ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ, ಮಹಿಳೆಯರಿಗೆ ಅನುಕೂಲವಾಗುವಂತಹ ಮಾಹಿತಿ ಆಗಿರುತ್ತೆ. ಸೊ ಮಹಿಳೆಯರಿಗೆ ವ್ಯಾಪಾರ ಮಾಡಲಿಕ್ಕೆ 3 ಲಕ್ಷದವರೆಗೂ ಕೂಡ ಸಾಲ ನೀಡ್ತಾ ಇದೆ ಸರ್ಕಾರ. ಅದು ಬಡ್ಡಿ ಇಲ್ದೇನೆ ಸಾಲ ಕೊಡ್ತಾ ಇರುವಂತದ್ದು. ಅಂದ್ರೆ ಬಡ್ಡಿ ಇಲ್ಲದೆ ಸಾಲ ಸಿಗ್ತಾ ಇದೆ 3 ಲಕ್ಷದವರೆಗೂ ಕೂಡ. ಹಾಗಿದ್ರೆ ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸಬೇಕು, ಯಾವುದು ಅದು ಯೋಜನೆ, ಯಾವ್ಯಾವ ಅಂದ್ರೆ ದಾಖಲೆಗಳು ಬೇಕಾಗತ್ತೆ, ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು, ಏನೇನ್ ಅರ್ಹತೆಗಳನ್ನ ಹೊಂದಿರಬೇಕು ಅಂದ್ಬಿಟ್ಟು, ಸೊ ಈ ಒಂದು ಯೋಜನೆಯ ಸೌಲಭ್ಯನ ಮಹಿಳೆಯರು ಯಾವ ರೀತಿಯಾಗಿ ಪಡ್ಕೋಬೇಕು ಏನು ಅಂತ ಅಂದ್ಬಿಟ್ಟು ಎಲ್ಲಾ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಸೊ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು, ಈ ಒಂದು ಅಂದ್ರೆ ಸಾಲ ಕೊಡ್ತಾ ಇರುವಂತಹ ಯೋಜನೆಯ ಬಗ್ಗೆ, ಬಡ್ಡಿ ಇಲ್ದಲೆ ಸಾಲ ಕೊಡ್ತಾ ಇರುವಂತಹ ಯೋಜನೆ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ ಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮಹಿಳೆಯರೆಲ್ಲರೂ ಕೂಡ ತುಂಬಾನೇ ಇವಾಗ ಸಾಲ ತಗೋಬೇಕು ಅಂದ್ರೆ ವ್ಯಾಪಾರ ಮಾಡಬೇಕು ಅಂತ ಅನ್ಕೊಂಡಿರ್ತಾರೆ. ಈಗ ಒಂದು ವ್ಯಾಪಾರ ಮಾಡ್ತಾರೆ ಅಂತಂದಾಗ ಎಲ್ಲ ಅಮೌಂಟು ಕೂಡ ನಮ್ಮ ಹತ್ರ ಇರುತ್ತೆ ಅಂತ ಹೇಳಕ್ಕಾಗಲ್ಲ. ಅದು ಮಹಿಳೆಯರಾಗಿ ಸೊ ಅವ್ರ ಹತ್ರ ಅಮೌಂಟ್ ಎಲ್ಲವೂ ಕೂಡ ಅಡ್ಜಸ್ಟ್ ಆಗಿರುತ್ತೆ ಅಂತ ಹೇಳಕ್ಕಾಗಲ್ಲ. ಏನೋ ಒಂದಷ್ಟು ಅಮೌಂಟು ಅನ್ನೋದು ಸಾಲ್ಟೇಜ್ ಇದ್ದೇ ಇರುತ್ತೆ. ಈ ರೀತಿಯಾಗಿ ಇದ್ದಾಗ ಅಥವಾ ಅವ್ರ ಹತ್ರ ಅಮೌಂಟೇ ಇಲ್ಲ ಆದ್ರೂ ಕೂಡ ನಾನು ಬಿಸ್ನೆಸ್ ಮಾಡಬೇಕು ಅನ್ನೋ ರೀತಿಯಲ್ಲೂ ಕೂಡ ಕೆಲವೊಂದಷ್ಟು ಮಹಿಳೆಯರು ಇರ್ತಾರೆ. ಸೊ ಅಂದ್ರೆ ಇವಾಗ ನೀವು ಬಡ್ಡಿ, ಇವಾಗ ಬೇರೆ ಕಡೆ ನೀವೆಲ್ಲಾದ್ರೂ ಅಮೌಂಟ್ ತಗೋತೀರಾ, ಬ್ಯಾಂಕಲ್ಲಿ ಅಥವಾ ಬ್ಯಾಂಕಲ್ಲಿ ಸಾಲ ತಗೋತೀರಾ, ಅಥವಾ ಒಡವೆ ಇಟ್ಟು ನೀವು ದುಡ್ಡು ತಗೋತೀರಾ, ಅಥವಾ ಬೇರೆಯವ್ರ ಹತ್ರ ಸಾಲ ತಗೋತೀರಾ, ಇಷ್ಟಕ್ಕೆಲ್ಲ ಕೂಡ ನೀವು ಬಡ್ಡಿ ಪೇ ಅನ್ನೋದು ಮಾಡೇ ಮಾಡ್ತೀರಾ, ಬಡ್ಡಿ ಕಟ್ಟೇ ಕಟ್ತೀರಾ. ಆದ್ರೆ ಸರ್ಕಾರದ ಮುಖಾಂತರ ಬಡ್ಡಿ ಇಲ್ದಲೆ 3 ಲಕ್ಷದವರೆಗೂ ಕೂಡ ಮಹಿಳೆಯರಿಗೆ ಸಾಲ ಸೌಲಭ್ಯನ ನೀಡ್ತಾ ಇದ್ದಾರೆ. ಸೊ ಹಾಗಿದ್ರೆ ಆ ಯೋಜನೆ ಯಾವುದು ಅಂತ ಅಂದ್ರೆ ಉದ್ಯೋಗಿನಿ ಯೋಜನೆ ಅಂತ. ಈ ಒಂದು ಉದ್ಯೋಗಿನಿ ಯೋಜನೆ ಯಾರ್ಯಾರಿಗೆಲ್ಲ ಹೆಲ್ಪ್ ಮಾಡುತ್ತೆ ಅಂದ್ರೆ ಮಹಿಳೆಯರಿಗೆ, ಅಂದ್ರೆ ಉದ್ಯೋಗ ಮಾಡುವಂತಹ ಮಹಿಳೆಯರಿಗೆ ಸಹಾಯ ಮಾಡುವಂತಹ ಯೋಜನೆ ಈ ಒಂದು ಯೋಜನೆ ಆಗಿರುತ್ತೆ. ಮಹಿಳೆಯರು ಯಾವ್ದಾದ್ರು ಒಂದು ವ್ಯಾಪಾರ ಮಾಡ್ಬೇಕು ಅಂತ ಅನ್ಕೊಂಡಿರ್ತಾರೆ. ಈಗ ಅವ್ರದೇ ಆದಂತಹ ಅಂಗಡಿ ಇಟ್ಕೊಳ್ಳೋದಾಗ್ಲಿ, ಅಥವಾ ಇವಾಗ ಅವರು ಟೈಲರಿಂಗ್ ಕಲ್ತಿರ್ತಾರೆ, ಟೈಲರಿಂಗ್ ಶಾಪ್ ಇಟ್ಕೊಳ್ಳೋದಾಗ್ಲಿ, ಅಥವಾ ಇವಾಗ ಬ್ಯೂಟಿಷಿಯನ್ ಕಲ್ತಿರ್ತಾರೆ, ಸೊ ಆ ಥರ ಮೇಕಪ್ದು ಆರ್ಟಿಸ್ಟ್ ಕ್ಲಾಸ್ ಇಟ್ಕೊಳ್ಳೋದಾಗ್ಲಿ, ಅಥವಾ ಒಂದು ಬ್ಯೂಟಿ ಪಾರ್ಲರ್ ಇಟ್ಕೊಳ್ಳೋದಾಗ್ಲಿ, ಈ ಥರ ಎಲ್ಲ ಕೂಡ ಮಹಿಳೆಯರು ಇವತ್ತಿನ ದಿನಗಳಲ್ಲಿ ಮಾಡ್ತಾ ಇದ್ದಾರೆ. ಬಟ್ ಈ ರೀತಿಯಾಗಿ ಮಾಡಲಿಕ್ಕೆ ಒಂದು ಬೆಂಬಲ ಅನ್ನೋದು ಇರಬೇಕಾಗತ್ತೆ, ಹಣಕಾಸಿನ ಬೆಂಬಲ ಸೊ ಜೋರಾಗೇ ಇರಬೇಕಾಗಿರುತ್ತೆ. ಯಾಕಂತಂದ್ರೆ ಈ ಥರ ಕೆಲಸಗಳು ವ್ಯಾಪಾರ ಶುರು ಮಾಡ್ತೀವಿ ಅಂತಂದ್ರೆ ಹಣ ಅನ್ನೋದು ಹೆಚ್ಚಿಗೆ ಇರಲೇಬೇಕಾಗತ್ತೆ. ಇವಾಗ ನಾವೇನೋ ಒಂದು 10,000 15,000ದಲ್ಲಿ ಮಾಡ್ತೀವಿ ಅಂದರೆ ಅದು ಸಾಧ್ಯನೇ ಇಲ್ಲ. 1 ಲಕ್ಷದಲ್ಲಿ ಮಾಡ್ತೀವಿ ಅಂದ್ರೂ ಕೂಡ ಸೊ ಸಾಧ್ಯ ಆಗೋದಿಲ್ಲ. ಇವತ್ತಿನ ಕಾಲದಲ್ಲಿ ಅಷ್ಟು ಖರ್ಚುಗಳು ಬರುತ್ತೆ, ಅಷ್ಟು ಥರ ಇವತ್ತಿನ ಕಾಲದಲ್ಲಿ ಬೆಳವಣಿಗೆ ಆಗಿದೆ. ಯಾವುದೇ ಒಂದು ವಸ್ತು ಬೆಲೆನೂ ಕೂಡ ಜಾಸ್ತಿನೇ ಇರುತ್ತೆ. ಆದ್ರಿಂದ ಈಗ ಸರ್ಕಾರ 3 ಲಕ್ಷ ಅಂದ್ರೆ ಒಂದು 50,000ದಿಂದ ನಿಮಗೆ 3 ಲಕ್ಷದವರೆಗೂ ಕೂಡ ಸಾಲ ಕೊಡ್ತಾ ಇದೆ. ಈಗ ಏನಾದರೂ ನೀವು ಚಿಕ್ಕದಾಗಿ ಬಿಸ್ನೆಸ್ ಮಾಡ್ತೀರಾ ಅಂದ್ರೆ 50,000 ತಗೋಬಹುದು. ಅಂದ್ರೆ ಸಾಲ ಅಂದ್ರೆ ಬಡ್ಡಿ ಇಲ್ದಲೆ ನೀವು ಸಾಲ ತಗೋಬಹುದು. ಅದೇ ತರ ನಾವು 3 ಲಕ್ಷ ತಗೋತೀವಿ ಅಂದ್ರೆ 3 ಲಕ್ಷನೂ ಕೂಡ ನೀವು ತಗೋಬಹುದು. ಈ ರೀತಿಯಾದಂತಹ ಒಂದು ಸೌಲಭ್ಯನ ಸರ್ಕಾರ ಉದ್ಯೋಗಿನಿ ಯೋಜನೆಯ ಮುಖಾಂತರ ಮಹಿಳೆಯರಿಗೆ ನೀಡ್ತಾ ಇದೆ. ಸೊ ಇದು ಮಹಿಳೆಯರಿಗೆ ಒಂದು ಸಂತಸದ ಸುದ್ದಿ ಅಂತಾನೆ ಹೇಳ್ಬೋದು. ಮಹಿಳೆಯರು ಕೂಡ ಸ್ವಾವಲಂಬಿಗಳಾಗಿ ತಮ್ಮ ಕಾಲ್ ಮೇಲೆ ತಾವು ನಿಂತ್ಕೊಂಡು ಜೀವನದಲ್ಲಿ ಸೊ ಉನ್ನತ ಅಂದ್ರೆ ಗತಿಯನ್ನು ಸಾಗಬೇಕು ಅಂದ್ಬಿಟ್ಟು ಉನ್ನತವಾದಂತಹ ಜೀವನ ನಡೆಸಬೇಕು. ಅವರು ಕೂಡ ಈಗ ಬರೀ ಗಂಡು ಮಕ್ಕಳೇ ಕೆಲ್ಸಕ್ಕೆ ಹೋಗ್ಬೇಕು, ಗಂಡು ಮಕ್ಕಳೇ ಮಾಡಬೇಕು ಅಂತ ಏನೂ ಇಲ್ಲ. ಇವತ್ತಿನ ಕಾಲದಲ್ಲಿ ಎಲ್ಲ ಹೆಣ್ಮಕ್ಳು ಕೂಡ ಸೊ ಅವರದ್ದೇ ಆದಂತಹ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇವಾಗ ಟೈಲರಿಂಗ್ ಆಗಿರ್ಬೋದು, ಬ್ಯೂಟಿಷಿಯನ್ ಆಗಿರ್ಬೋದು, ಅಥವಾ ಗಾರ್ಮೆಂಟ್ಸ್ಗೆ ಹೋಗೋರಾಗಿರ್ಬೋದು. ಸೊ ಎಲ್ಲರೂ ಅಷ್ಟೇ, ಮಹಿಳೆಯರು ಇವತ್ತಿನ ಕಾಲದಲ್ಲಿ ಇಂಡಿಪೆಂಡೆಂಟ್ ಆಗಿ ಇವತ್ತಿನ ಕಾಲದಲ್ಲಿ ಇಂಪ್ರೂವ್ಮೆಂಟ್ ಆಗಿದ್ದಾರೆ ಹೆಣ್ಮಕ್ಳು. ಆಗಿನ ಕಾಲದಲ್ಲಿ ಏನಿದ್ರೆ ಹೆಣ್ಮಕ್ಳು ಅಂತಂದ್ರೆ ಮನೆಯಿಂದ ಈಚೆ ಬರ್ತಾನೆ ಇರಲಿಲ್ಲ, ಏನು ಕೂಡ ಇನ್ನು ಕೆಲ್ಸಕ್ಕೆ ಹೋಗೋದು ಇನ್ನೆಲ್ಲಿ, ಮನೆಯಿಂದ ಈಚೆಗೆ ಬರೋ ಆಗಿರ್ಲಿಲ್ಲ. ಸೊ ಆ ಥರ ಸಂಪ್ರದಾಯಗಳೆಲ್ಲ ಇದ್ದವು. ಬಟ್ ಇವಾಗ ಎಲ್ಲ ಮಹಿಳೆಯರು ಸೇಮ್ ಪುರುಷರಂತೆ ಅವರು ಕೂಡ ಸರಿಸಮ ನಿಂತು ಅವರು ಕೂಡ ಕೆಲಸ ಮಾಡಿ ಇವತ್ತಿನ ಜೀವನನ ಅವರು ಸಾಗಿಸ್ತಾ ಇದ್ದಾರೆ. ಆದ್ರಿಂದ ಇವಾಗ ಸರ್ಕಾರನೂ ಕೂಡ ಅಷ್ಟೇ ಈ ರೀತಿಯಾಗಿರುವಂತಹ ಮಹಿಳೆಯರಿಗೆ ಇನ್ನೂ ಕೂಡ ಅತಿ ಹೆಚ್ಚಿನದಾದಂತಹ ಸಹಾಯ ಮಾಡಬೇಕು. ಉದ್ಯೋಗಿನಿ ಯೋಜನೆಗೆ ಅರ್ಜಿನ ಸಲ್ಲಿಸೋದಕ್ಕೆ ಏನೇನು ಅರ್ಹತೆಗಳನ್ನ ಹೊಂದಿರಬೇಕಾಗತ್ತೆ ಅಂದ್ಬಿಟ್ಟು ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. 18ರಿಂದ 55 ವರ್ಷದ ಒಳಗಿನವರ ಆಗಿರ್ಬೇಕಾಗಿರುತ್ತೆ. ಈಗ 18 ವರ್ಷದ ಒಳಗಡೆ ಇದ್ದಾರೆ ಅಂದ್ರೆ ಸೊ ಚಾನ್ಸ್ ಇಲ್ಲ, 18 ವರ್ಷ ತುಂಬಿರ್ಬೇಕಾಗತ್ತೆ, 55 ವರ್ಷದ ಒಳಗಡೆನೆ ಇರಬೇಕಾಗತ್ತೆ. ಈ ರೀತಿಯಾಗಿರುವಂತಹ ಮಹಿಳೆಯರು ಅರ್ಜಿನ ಸಲ್ಲಿಸಬಹುದು, ಯಾವುದೇ ತರ ಅಭ್ಯಂತರ ಇರೋದಿಲ್ಲ. ಮತ್ತೆ ಕರ್ನಾಟಕದ ನಿವಾಸಿ ಆಗಿರ್ಬೇಕಾಗಿರುತ್ತೆ, ಕರ್ನಾಟಕದಲ್ಲಿ ಹುಟ್ಟಿರೋರು, ಕರ್ನಾಟಕದಲ್ಲೇ ಬೆಳೆದಿರೋರು ಆಗಿರ್ಬೇಕಾಗಿರುತ್ತೆ. ಬೇರೆ ರಾಜ್ಯದವ್ರಿಗೆ ಇದು ಅವಕಾಶ ಇಲ್ಲ, ಬರೀ ಕರ್ನಾಟಕ ಮಾತ್ರ, ಓಕೆನಾ? ಸೊ ಇವಾಗ ನೀವು ಏನ್ ವ್ಯಾಪಾರ ಮಾಡ್ತಾ ಇದ್ದೀರಾ, ಅದಕ್ಕೆ ಎಷ್ಟು ಅಮೌಂಟ್ ಖರ್ಚಾಗುತ್ತೆ ಅನ್ನೋದು ಕೂಡ ತಿಳಿಸ್ಬೇಕಾಗತ್ತೆ. ಮುಂಚೆನೇ ನೀವು ಏನ್ ವ್ಯಾಪಾರ ಮಾಡ್ತಿದ್ದೀರಾ, ಆ ಒಂದು ವ್ಯಾಪಾರ ಮಾಡೋದ್ರಲ್ಲಿ ನೀವು ತರಬೇತಿ ಹೊಂದಿದ್ದೀರಾ. ಇವಾಗ ಏನೋ ಒಂದು ಟೈಲರಿಂಗ್ ಶಾಪ್ ಇಟ್ಕೋತಾರೆ ಅಂದ್ರೆ ಟೈಲರಿಂಗ್ ಕಲ್ತಿರ್ಬೇಕಾಗಿರುತ್ತೆ. ಈಗ ಒಂದೇನೋ ಬ್ಯೂಟಿ ಪಾರ್ಲರ್ ಇಟ್ಕೋತಾರೆ ಅಂದ್ರೆ ಸೊ ಬ್ಯೂಟಿಷಿಯನ್ ಕಲ್ತಿರ್ಬೇಕಾಗಿರುತ್ತೆ. ಸೊ ಈ ತರ ತರಬೇತಿನೂ ಕೂಡ ಕಲ್ತ್ಕೊಂಡಿರ್ಬೇಕಾಗಿರುತ್ತೆ. ಜೊತೆಗೆ ಎಷ್ಟು ಎಸ್ಟಿಮೇಟೆಡ್ ಆಗಿ ನಿಮಗೆ ಒಂದು ಖರ್ಚು ಬೀಳುತ್ತೆ, ಆ ಖರ್ಚನ್ನ ಇಲ್ಲಿ ತಿಳಿಸ್ಬೇಕಾಗತ್ತೆ. ಇಷ್ಟೆಲ್ಲ ಅರ್ಹತೆಗಳನ್ನು ಕೂಡ ನೀವು ಹೊಂದಿರಬೇಕಾಗತ್ತೆ. ಇನ್ನು ಏನೇನ್ ದಾಖಲೆಗಳು ಮುಖ್ಯವಾಗಿ ಈ ಒಂದು ಉದ್ಯೋಗಿನಿ ಯೋಜನೆಗೆ ಅರ್ಜಿನ ಸಲ್ಲಿಸೋದಕ್ಕೆ ಬೇಕಾಗತ್ತೆ ಅಂತಂದ್ರೆ, ಸೊ ಇವಾಗ ಅರ್ಜಿನ ಸಲ್ಲಿಸ್ತಿರೋ ಅಂತವ್ರದ್ದು ಆಧಾರ್ ಕಾರ್ಡ್ ಬೇಕಾಗತ್ತೆ, ವಿಳಾಸ ಪುರಾವೆ ಬೇಕಾಗತ್ತೆ, ಜಾತಿ ಪ್ರಮಾಣ ಪತ್ರ ಬೇಕಾಗತ್ತೆ, ಆದಾಯ ಪ್ರಮಾಣ ಪತ್ರ ಬೇಕಾಗತ್ತೆ, ಜೊತೆಗೆ ನಿಮ್ಮ ಬ್ಯಾಂಕ್ ವಿವರ ಕೂಡ ಬೇಕಾಗತ್ತೆ, ಜೊತೆಗೆ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗತ್ತೆ. ಇಷ್ಟೆಲ್ಲ ದಾಖಲೆಗಳು ಕೂಡ ನೀವು ಉದ್ಯೋಗಿನಿ ಯೋಜನೆಗೆ ಅರ್ಜಿನ ಸಲ್ಲಿಸ್ತೀರಾ ಅಂತಂದ್ರೆ ಇಷ್ಟೆಲ್ಲ ದಾಖಲೆಗಳನ್ನು ಕೂಡ ನೀವು ಹೊಂದಿರಬೇಕಾಗಿರುತ್ತೆ. ಈಗ ಉದ್ಯೋಗಿನಿ ಯೋಜನೆಗೆ ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸೋದು ಏನು ಅಂತ ಅಂದ್ಬಿಟ್ಟು ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ ನಿಮ್ಗೆ. ವಿಡಿಯೋದ ಒಂದು ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಲಿಂಕ್ ಕೊಟ್ಟಿರ್ತೀನಿ. ಈ ಒಂದು ಉದ್ಯೋಗಿನಿ ಯೋಜನೆಗೆ ಸಂಬಂಧಪಟ್ಟಂತೆ ಅರ್ಜಿ ಸಲ್ಲಿಸುವಂತಹ ಲಿಂಕ್ನ ನಾನು ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ನೀವು ಡಿಸ್ಕ್ರಿಪ್ಷನ್ ಅಲ್ಲಿ ಹೋಗಿ ಚೆಕ್ ಮಾಡಿದ್ರೆ ಗೊತ್ತಾಗತ್ತೆ.
ತುಂಬಾ ಜನ ಹಿಂದಿನ ವಿಡಿಯೋದಲ್ಲೂ ಅಷ್ಟೇ ಪ್ರಧಾನಮಂತ್ರಿ ಹೊಲಿಗೆ ಯಂತ್ರ ಯೋಜನೆಯಲ್ಲೂ ಕೂಡ ನಾನು ಅದ್ರ ಬಗ್ಗೆ ಡೀಟೇಲ್ ಕೊಟ್ಟಾಗ ತುಂಬಾ ಜನಕ್ಕೆ ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸೋದು, ಲಿಂಕ್ ಎಲ್ಲಿದೆ ಅಂತಾನೆ ಗೊತ್ತಿರಲಿಲ್ಲ. ನಿಮ್ಮ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ ನೋಡಿ, ಒಂದ್ಸಲ ಚೆಕ್ ಮಾಡಿ. ನಾನು ಮೆನ್ಷನ್ ಮಾಡಿರ್ತೀನಿ, ಅಲ್ಲಿ ನಿಮಗೆ ಲಿಂಕ್ನು ಕೂಡ ಹಾಕಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಸೊ ಇದು ಅಷ್ಟೇ ಉದ್ಯೋಗಿನಿ ಯೋಜನೆದು ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕ್ ಮೇಲೆ ಹೋಗಿ ನೀವು ಕ್ಲಿಕ್ ಮಾಡಿದ್ರೆ ಕೆಲವೊಂದಷ್ಟು ಮಾಹಿತಿಗಳನ್ನ ಕೇಳುತ್ತೆ, ಅದನ್ನೆಲ್ಲ ಭರ್ತಿ ಮಾಡಿ. ಜೊತೆಗೆ ಈಗ ನಾನು ಏನೇನು ದಾಖಲೆಗಳನ್ನ ತಿಳಿಸಿದ್ದೀನಿ ಆ ದಾಖಲೆಗಳನ್ನ ಅಪ್ಲೋಡ್ ಮಾಡಿದ್ರೆ ಸಾಕು. ಸೊ ನಿಮ್ಮ ಬ್ಯಾಂಕ್ ಖಾತೆಗೆ ಹಣ ಅನ್ನೋದು ಬಂದು ತಲುಪುತ್ತೆ. ಈ ರೀತಿಯಾಗಿ ಸರ್ಕಾರ ಉದ್ಯೋಗಿನಿ ಯೋಜನೆಯ ಮುಖಾಂತರ ಮಹಿಳೆಯರಿಗೆ 50,000ದಿಂದ 3 ಲಕ್ಷದವರೆಗೂ ಕೂಡ ಸಾಲನ ನೀಡ್ತಾ ಇದ್ದಾರೆ. ಇವಾಗ ನೀವು ಕೇಳ್ಬೋದು, ಇವಾಗ ನಾವು ಸಾಲನ ತೀರಿಸ್ತೀವಿ ಅಂತಂದ್ರೆ ಇವಾಗ ನಾವು 3 ಲಕ್ಷ ತಗೊಂಡಿರ್ತೀವಿ, ನಮ್ಮ ಖಾತೆಗೆ ಹಣ ಬಂದಿರುತ್ತೆ. ಸೊ ಅದು 3 ಲಕ್ಷ ರೂಪಾಯಿನ ನಾವು ಒಂದೇ ಸಲ 3 ಲಕ್ಷನ ತೀರಿಸ್ಬೇಕಾ ಅಥವಾ ಕಂತು ಕಂತಲ್ಲೂ ಕೂಡ ತೀರಿಸ್ಬೋದಾ ಅಂತಂದ್ರೆ, ಸೊ ನೀವು ಕಂತು ಕಂತಲ್ಲೂ ಕೂಡ ಹಣನ ತೀರಿಸ್ಬೋದು. ಆ ಥರ ಆಪ್ಷನ್ಸು ಕೂಡ ಕೊಟ್ಟಿರ್ತಾರೆ. ನೀವು ಕಂತು ಕಂತಲ್ಲೂ ಕೂಡ ಹಣನ ತೀರಿಸ್ಬೋದು, ಸುಲಭವಾಗಿ ತೀರಿಸುವಂತಹ ಚಾನ್ಸಸ್ಸು ಅಂದರೆ ಅವಕಾಶ ಕೂಡ ಕೊಟ್ಟಿರ್ತಾರೆ. ಆ ಥರ ಏನಿಲ್ಲ, ಒಂದೇ ಸಲ 3 ಲಕ್ಷ ತರಬೇಕು ಅಂತ ಏನೂ ಇಲ್ಲ. ಮಂತ್ಲಿ ಮಂತ್ಲಿನೋ ಅಥವಾ ನಿಮಗೆ ಯಾವಾಗ ಹಣ ಅಡ್ಜಸ್ಟ್ ಆಗುತ್ತೋ ಆವಾಗ ನೀವು ಕಟ್ಕೊಂಡು ಹೋಗ್ಬೋದು ಅಷ್ಟೇ. ಬಡ್ಡಿ ಏನಿರೋದಿಲ್ಲ, ಆ ಸಾಲ ಮಾತ್ರ ಇರುತ್ತೆ. ಇವಾಗ ಬಂದು SC ST ಅವ್ರಿಗೆ ಬಂದು ಈಗ ಅವ್ರು 50% ಅವ್ರು 3 ಲಕ್ಷ ದುಡ್ಡು ತಗೋತಾರೆ ಅಂದರೆ SC ST ವರ್ಗದವ್ರಿಗೆ 50% ಸಬ್ಸಿಡಿ ಸಿಗುತ್ತೆ. ಜೊತೆಗೆ ಸಾಮಾನ್ಯ ವರ್ಗದವರು OBC ಅವ್ರಿಗೆ ಬಂದು ಅವರು 3 ಲಕ್ಷ ತಗೊಂಡ್ರು ಅಂತಂದ್ರೆ 30%ವರೆಗೂ ಕೂಡ ಸಬ್ಸಿಡಿ ಸಿಗುವಂಥದ್ದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಉದ್ಯೋಗಿನಿ ಯೋಜನೆಗೆ ಸಂಬಂಧಪಟ್ಟಂತೆ ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸಬೇಕು, ಏನೆಲ್ಲ ದಾಖಲೆಗಳು ಬೇಕಾಗತ್ತೆ, ಏನೇನು ಅರ್ಹತೆಗಳನ್ನ ಹೊಂದಿರಬೇಕು ಅಂದ್ಬಿಟ್ಟು ಎಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.